ಸೊ ಸಿನಿಮಾದ ಟ್ರೈಲರ್ ನೋಡಿದ್ರಿ, ಯಾರಾದ್ರೂ ಒಂದು ಒಬ್ರು ಇಬ್ರು ಮಾತಾಡೋದಕ್ಕಿಂತ ಮಾತಾಡಿದ್ರೆ ದಯವಿಟ್ಟು ಮಾತಾಡಿ, ನಂತರ ನಾನು ಟೀಮ್ ಜೊತೆಗೆ ಇಂಟರಾಕ್ಟ್ ಮಾಡೋಣ. Anybody wants to share your review ಅಥವಾ ಇವ್ರು ಮಾತಾಡಿದ್ಮೇಲೆ ಮಾತಾಡ್ತೀರಾ? ಮಾತಾಡ್ಸ್ಬಿಡೋಣ ಇವ್ರನ್ನ first. Okay, so first of all ಇಡೀ ಟೆಕ್ನಿಕಲ್ ಕ್ರೂ ಕಮ್ ಆಕ್ಟರ್ಸ್ ಎಲ್ಲರಿಗೂ ಒಂದು ಒನ್ಸ್ ಅಗೇನ್ ಜೋರಾದ ಚಪ್ಪಾಳೆ ಬರಲಿ ನಮ್ಮ Tortoise ತಂಡಕ್ಕೆ. ಸೊ ನಮ್ಮ ಆಕ್ಟರ್ ಕಮ್ ಪ್ರೊಡ್ಯೂಸರ್ ಸೂರಜ್ ಶೆಟ್ಟಿ ಅವ್ರನ್ನ ಫಸ್ಟ್ ಮಾತಾಡ್ಸೋಣ. ಆ, ಸೂರಜ್ ಅವರೇ, so first of all cinema ಹೆಸರು Tortoise, ಯಾಕೆ ಈ Tortoise ಅನ್ನೋ ಟೈಟಲ್?
Tortoise ಒಂದು ಸ್ಟೋರಿ ಇದೆಯಲ್ಲ, "Slow and steady wins the race" ಅಂತ. ತುಂಬಾ ಜನ ಅದನ್ನ ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆ ಒಂದು ಸ್ಟೋರಿಗೆ ನಮ್ಮ ಸಿನಿಮಾ ಲಿಂಕ್ ಆಗಿದೆ ಅಂತ. ಅದಲ್ವೇ ಅಲ್ಲ. Cinema Tortoise the Tale of Murders ಅಂತ ಸಿನಿಮಾ ಟೈಟಲ್. ಆ ಟೈಟಲ್ ಏನಕ್ಕೆ ಬರುತ್ತೆ ಅಂತ ನಿಮಗೆ ಕ್ಲೈಮ್ಯಾಕ್ಸ್ ತನಕ ಗೊತ್ತಾಗೋದಿಲ್ಲ. ಸೊ ನೀವು ಸಿನಿಮಾ ನೋಡಿದ್ರೇನೆ ಗೊತ್ತಾಗೋದು. It's a complete murder mystery crime thriller cinema. Edge of the seat thriller ಅಂತ ಏನ್ ಹೇಳ್ತಾರೆ, ಸೊ ಆ ಕ್ಯಾಟಗರಿಗೆ ಇದು ಈ ಸಿನಿಮಾ ಸೇರ್ಕೊಳ್ಳುತ್ತೆ. ಆ, ತುಂಬಾ ಒಳ್ಳೆ ಸ್ಕ್ರೀನ್ ಪ್ಲೇ ಅಂಡ್ ಒಳ್ಳೆ ಸಂಭಾಷಣೆ, ಒಳ್ಳೆ ಸ್ಟಾರ್ ಕ್ಯಾಸ್ಟ್ ಇರುವಂತ ಸಿನಿಮಾ. ಆ ಪಾತ್ರಕ್ಕೆ ಯಾವ ಆರ್ಟಿಸ್ಟ್ನ ಹಾಕಿದ್ರೆ ಸೂಟ್ ಆಗ್ತಾರೆ, ಅವ್ರನ್ನ ಹಾಕಿ ಆ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ ನಾವು. ತುಂಬಾ ತುಂಬಾ ದಿನದ ಎಫರ್ಟ್ ಎಲ್ಲ, ಪ್ರತಿ ಒಂದು ಡಿಪಾರ್ಟ್ಮೆಂಟು ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಕಷ್ಟಪಟ್ಟು ಅನ್ನೋದಕ್ಕಿಂತ ತುಂಬಾ ಪ್ಯಾಷನೇಟ್ ಆಗಿ ಪ್ರತಿ ಒಂದು ಡಿಪಾರ್ಟ್ಮೆಂಟು ಕೆಲಸ ಮಾಡಿದ್ದಾರೆ. ಆ, ನಮ್ಮ ಡಿ ಒ ಪಿ ಅವರು ರಾಜ್ಕಾಂತ್ ಅಂತ, ಇದು ಅವರ ನಾಲ್ಕನೇ ಸಿನಿಮಾ, ರಿಲೀಸ್ ಆಗ್ತಿರೋದು ನಾಲ್ಕನೇ ಸಿನಿಮಾ. ಇವರು ಶಶಿಧರ್ ಅಂತ ನಮ್ಮ ಎಡಿಟರು. ಸಿನಿಮಾದು ಎಷ್ಟು ಕಟ್ಸ್ ಮಾಡಿದೀವಿ ಅಂತ ಗೊತ್ತಿಲ್ಲ. ಆ, ಅಷ್ಟು ಕಟ್ಸ್ನು ತುಂಬಾ ಪೇಷನ್ಸ್ ಇಂದ ಆ, ತುಂಬಾ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಈ ಆ, ಈ ತರ ಸ್ಕ್ರೀನ್ ಪ್ಲೇ ಇರುವಂತ ಸಿನಿಮಾಗೆ ಎಡಿಟಿಂಗ್ ತುಂಬಾ ಚಾಲೆಂಜಿಂಗು. ಸೊ ಇವರು ಎಡಿಟ್ ಮಾಡಿದ್ದಾರೆ. ಆಮೇಲೆ ನಾವು ಸಿನಿಮಾ ಥ್ರೂಔಟ್ ಒಂದು ವಾರ್ಮ್ ಲೈಟಿಂಗ್ ನ ಯೂಸ್ ಮಾಡಿಕೊಂಡು ಒಂದು ಕಲರ್ ಪ್ಯಾಲೆಟ್ ನ ಇಟ್ಕೊಂಡು ಶೂಟ್ ಮಾಡಿದೀವಿ. ಇವ್ರು ತುಂಬಾ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ನೀವು ಈಗ ಸಿನಿಮಾ ನೋಡ್ತೀರಾ ನೆಕ್ಸ್ಟ್ ಶೋಗೆ, ಸೊ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಇವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ ಅಂತ. ಅಂಡ್ ಇವರು ಅತಿಶಯ್ ಅಂತ, ಸಿನಿಮಾಗೆ mixing mastering, songs mixing mastering ಏನಿದೆ ಅವ್ರು ಮಾಡಿದ್ದಾರೆ. ಅಂಡ್ ಇಡೀ cinema five point one Dolby Atmos ಮಾಡಿದ್ದಾರೆ. ಆ, ಅದು ಅಷ್ಟೇ ತುಂಬಾ ಚಾಲೆಂಜಿಂಗ್ ಡಿಪಾರ್ಟ್ಮೆಂಟ್. ಸೊ ನಿಮ್ಗೆ ಏನ್ ಸೌಂಡ್ ಕೇಳಿಸ್ತಿದೆ ಆ ಇದಕ್ಕೆ ಆ, ಅದೇನ್ ಫೈವ್ ಪಾಯಿಂಟ್ ಒನ್ ನಿಮ್ಗೇನ್ ಆ ಫೀಲ್ ಸಿಗ್ತಿದೆ, ಅದನ್ನ ಇವರೇ ಮಾಡಿರೋದು. ಸಿನಿಮಾ ಫುಲ್ ಕಂಪ್ಲೀಟ್ ಇವರೇ ಮಾಡಿರೋದು. ಅಂಡ್ ಚಿಲ್ಲರ್ ಮಂಜು ಅವರು ಸಖತ್ ಸ್ಪಾಂಟೇನಿಯಸ್ ಆಕ್ಟರ್.
ಇವ್ರ ಕಾಮಿಡಿ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಎಲ್ಲರಿಗೂ ಗೊತ್ತಿವರು. ಥ್ರೂಔಟ್ the film ನಾನೇನ್ ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿದೀನಿ, ವಿಕ್ಕಿ ಅಂತ ನಾನು ಪ್ರೊಟಗನಿಸ್ಟ್ ಕ್ಯಾರೆಕ್ಟರ್ ಮಾಡಿರೋದು. ಆ ಥ್ರೂಔಟ್ ಸಿನಿಮಾದಲ್ಲಿ ನನ್ನ ಜೊತೆ ಇವರು ಇರ್ತಾರೆ. ಆ, ತುಂಬಾ ಎಂಟರ್ಟೈನಿಂಗ್ ಆಗಿ ಸಿನಿಮಾ ಒಂದ್ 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 ಲೈನಲ್ಲಿ ನಿಮಗೆ ಸೀರಿಯಸ್ ಆಗಿ ಹೋಗ್ತಾ ಇದ್ರೆ ಮಧ್ಯ ಮಧ್ಯದಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಇವರು. ಎಂಜಾಯ್ ಮಾಡ್ತೀರಾ. ನಾನು ಇವಾಗ ನಿಮಗೆ ಸಿನಿಮಾ ತೋರಿಸಿದ್ಮೇಲೆ ನಿಮ್ review ನಿಮಗೆ ನೀವು review ಕೊಡ್ಬೇಕಾದ್ರೆ ನಾನು ಕೇಳ್ತೀನಿ ಹೆಂಗ್ ಅನ್ಸ್ತು ಅಂತ. And Shankar Ganesh sir one of the best actor. ಅಂದ್ರೆ ಥಿಯೇಟರ್ ಆರ್ಟಿಸ್ಟ್ ಬೇಕು ಅಂತ ಆ ಕ್ಯಾರೆಕ್ಟರ್ಗೆ ಒಂದ್ ಲುಕ್ ಬೇಕಿತ್ತು ನಮಗೆ. ಪೊಲೀಸ್ ಕ್ಯಾರೆಕ್ಟರ್ಗೆ ತುಂಬಾ ಗಂಭೀರವಾಗಿರ್ಬೇಕು, ಆ, ಒಂಥರ ಸ್ಮೂತ್ ಆಗು ಕಾಣಿಸ್ಬೇಕು, ಲುಕ್ ಕೊಟ್ರೆ ಖಡಕ್ ಆಗಿರ್ಬೇಕು, ಆ ತರ ಕ್ಯಾರೆಕ್ಟರ್ ಬೇಕು ಅಂತ ಹುಡುಕ್ತಾ ಇದ್ವಿ. ಅಂಡ್ ನಮ್ಮ ವಿಕ್ಕಿ ಅವರೇ ಶಂಕರ್ ಸರ್ನ ಸಜೆಸ್ಟ್ ಮಾಡಿದ್ದು. Probably one of the best character ನಮ್ಮ ಸಿನಿಮಾದಲ್ಲಿ ಅಂದ್ರೆ ನಮ್ಮ ಶಂಕರ್ ಗಣೇಶ್ ಸರ್. ಪೊಲೀಸ್ ಕ್ಯಾರೆಕ್ಟರ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು ಅವ್ರ ಔಟ್ಪುಟ್ ನೋಡಿ. ನಾವು ಔಟ್ಪುಟ್ ನೋಡಿದ್ಮೇಲೆ ಅವ್ರದ್ದು ಕ್ಯಾರೆಕ್ಟರ್ ಜಸ್ಟಿಫಿಕೇಶನ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯ್ತು. ಅಂಡ್ ಸಿನಿಮಾಗೆ ಮ್ಯೂಸಿಕ್ ಚೇತನ್ ಕುಮಾರ್ ಅಂತ, ಆ, ವಿಶ್ವಿ ಅಂತ, ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೂಡ ವಿಶ್ವಿ ಅಂತ. ಆ, ಕಾರಣಾಂತರಗಳಿಂದ ಅವರು ಬರಕ್ಕಾಗಿಲ್ಲ. ಆ, ಅಂಜನ್ ಅಂತ ಅವರು music additional B G M ಮಾಡಿದ್ದಾರೆ. ಆ, ನಮ್ ಕ್ಯಾ- ನಮ್ ಸಿನಿಮಾದಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಇದೆ, ಮಾರ್ಟಿನ್ ಅಂತ ಒಂದು ಹೈಲೈಟ್ ಆಗುವಂತ ಒಂದು ಕ್ಯಾರೆಕ್ಟರ್ ಇದೆ. ಅದು ವರ್ಧನ್ ಕೊಳ್ಳಿ ಅಂತ ಇದ್ದಾರೆ. ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು. ನೀವು ಟ್ರೇಲರ್ ಅಲ್ಲಿ ನೋಡಿದ್ರಲ್ಲ, ಒಂದು ಹುಡುಗಿ ನಿಂಗೆ ಎಳ್ಕೊಂತಾರಲ್ಲ, ಅದು ಇವ್ರೆ. ಅದ್ರ ನೆಕ್ಸ್ಟ್ ಶಾಟೆ ಒಂದು ಕಿಸ್ ಸೀನ್ ಇದೆಯಲ್ಲ, ಅದು ವಿಕ್ಕಿ ಮಾಡಿರೋದು.
ಹಿಂಗ್ ಬಂದು ಹಿಂಗ್ ಹೋಯ್ತು ಅಷ್ಟೇ.
ಸೊ ನೆಕ್ಸ್ಟ್ ನಮ್ದು ಸಿನಿಮಾ ಎಲ್ಲ ಮುಗಿದ್ಮೇಲೆ ಫಸ್ಟ್ ನಮ್ ಸಿನಿಮಾದೊಂದು ಬಿಸ್ನೆಸ್ ಆಯ್ತು, ಅದು ಆಡಿಯೋ ರೈಟ್ ಸೇಲ್ ಆಯ್ತು. ವೇದಸ್ಯ ಮ್ಯೂಸಿಕ್ ಅವರು ಒಂದ್ ಒಳ್ಳೆ ಅಮೌಂಟ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿದ್ರು. From there we started our business. So thank you sir. Ravi Ravi Chowdi ಅಂತ ಇವರು ವೇದಸ್ಯ ಮ್ಯೂಸಿಕ್ ಇವರ M D. Thank you for the support sir. So ಇಷ್ಟಿದೆ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದು ನಾವು ನೀವೆಲ್ಲ ನೋಡ್ದಂಗೆ ಆ, ಈ ವರ್ಷ ಬಾಕ್ಸ್ ಆಫೀಸ್ ಅಲ್ಲಿ ನಮ್ಮ ಶೆಟ್ರುಗಳು ಗಲ್ಲಾ ಪೆಟ್ಟಿಗೆಯನ್ನ ಆ, ನಿಜವಾಗ್ಲೂ ತುಂಬಾ ಅದ್ಭುತವಾದ ಸಿನಿಮಾಗಳನ್ನ ಮಾಡೋ ಮೂಲಕ ಕೋಟಿಗಟ್ಟಲೆ ದುಡ್ಡು ಮಾಡ್ತಾ ಇದ್ದಾರೆ. ಸೊ ಆ ಒಂದು ಶೆಟ್ಟರ್ಗಳ ಗುಂಪಿಗೆ ನಮ್ಮ ಸೂರಜ್ ಶೆಟ್ಟಿ ಕೂಡ ಸೇರ್ಕೊಂತ ಇದ್ದಾರೆ. ಆದ್ರೆ ಇವರು ಕರಾವಳಿ ಭಾಗದ ಶೆಟ್ರಲ್ಲ, ನಮ್ಮ ಮಲೆನಾಡು ಭಾಗದ ಶೆಟ್ರು. ಸೊ ಶೆಟ್ರೆ, ಒಳ್ಳೇದಾಗ್ಲಿ, ಸಿನಿಮಾ ತುಂಬಾ ಚೆನ್ನಾಗಾಗ್ಲಿ.
Thank you so much.
ಅಂಡ್ ಇನ್ನೊಂದು ಹೇಳ್ತಾರೆ, ರವಿ ಕಾಣದನ್ನ ಕವಿ ಕಂಡ ಅಂತಾರೆ. ಕೆಲವೊಂದ್ಸಲ ಕವಿ ಕೂಡ ಕಾಣದೇ ಇರೋದನ್ನ ಕ್ಯಾಮ್ರಾದಲ್ಲಿ ನಮ್ಮ ಡಿ ಒ ಪಿ ಕಾಣ್ತಾರೆ. ಈ ಸಿನಿಮಾಗೆ ಡಿ ಒ ಪಿ ಮಾಡಿದವರು ರಾಜ್ಕಾಂತ್ ಅವರು. ಅವರು ಆ, ಯುವ, ಆ, ಮಾರ್ಟಿನೋ, ಸಲಾರ್ನಂತ ಅದ್ಭುತವಾದ ಸಿನಿಮಾಗಳಿಗೆ ಡ್ರೋನ್ ಆಪರೇಟ್ ಆಗಿ ವರ್ಕ್ ಮಾಡಿದಲ್ಲದೆ ಒಂದು ಐದರಿಂದ ಆರು ಸಿನಿಮಾಗಳಿಗೆ ಇಂಡಿವಿಜುವಲ್ ಇಂಡಿಪೆಂಡೆಂಟ್ ಡಿಒಪಿ ಆಗಿ ಕೆಲಸ ಮಾಡಿದ್ದಾರೆ. ಸೊ ರಾಜ್ಕಾಂತ್ ಅವರೇ, ಒಂದೆರಡು ಮಾತು ಸಿನಿಮಾದ ಅನುಭವ ಹೇಳೋದಾದ್ರೆ ಮುಗಿದ್ಮೇಲೆ ಹೇಳ್ತೀರಾ? ಓಕೆ. ಹಾಗೇನೆ ಚಿಲ್ಲರ್ ಮಂಜು ಅವರು, ಸೂರಜ್ ಹೇಳ್ದಾಗೆ ಎಕ್ಸ್ಟ್ರೀಮ್ಲಿ ಟೈಮಿಂಗ್ ಆರ್ಟಿಸ್ಟು. ಆಮೇಲೆ ಮಾತಾಡೋಣ.
ಇವಾಗ ಓಕೆ ಓಕೆ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? Thank you, thank you. Cinema ಮುಗಿದ್ಮೇಲೆ ಮಾತಾಡ್ಬಿಡೋಣ, ಇವಾಗ ಏನ್ ಮಾತಾಡೋದು ಅಂತ. ಆ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಈ ಸಿನಿಮಾ. ನಾನು ತುಂಬಾ ದಿನದಿಂದ ಕಾಯ್ತಾನೆ ಇದ್ದೀನಿ ಯಾವಾಗ ಯಾವಾಗ ಅಂತ. ಎಷ್ಟು ಹೆಂಗಂದ್ರೆ ನಾನು ಏನ್ ಮಾಡಿದ್ದೀನಿ ಅನ್ನೋದು ಮರ್ತು ಹೋಗೋಷ್ಟು ಮರ್ತು ಹೋಗ್ಬಿಟ್ಟಿದೆ. ಬಟ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಸಿನಿಮಾದ ಮೇಕಿಂಗ್ ಆಗಿರ್ಬೋದು, ತುಂಬಾ ಕಷ್ಟಪಟ್ಟು ಸೂರಜ್ ಅವರು ಆಗಿರ್ಬೋದು, ಆ, ಇಡೀ ಟೀಮ್ ಆಗಿರ್ಬೋದು, ಕ್ಯಾಮ್ರಾಮನ್ ರಾಜ್ಕಾಂತ್ ಅವರು ಆಗಿರ್ಬೋದು, ಇಡೀ ಟೀಮ್ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಒಳ್ಳೊಳ್ಳೆ ಆಕ್ಟರ್ಸ್ ಇದ್ದಾರೆ, ಒಂದು ಒಳ್ಳೆ ಕಥೆ ಇದೆ, ಒಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ. ನಿಮ್ಗೆಲ್ರಿಗೂ ಆ, ಪಕ್ಕಾ ಮಜಾ ಕೊಡುತ್ತೆ ಮತ್ತೆ ಅಷ್ಟೇ ಇಷ್ಟ ಆಗುತ್ತೆ. ಆ, ಎಲ್ಲ ನೋಡಿದ್ಮೇಲೆ ಮಾತಾಡೋಣ. Thank you, thank you so much.
Okay, ಈಗ ಆ, ಆ, ನಮ್ಮ ಚಿಲ್ಲರ್ ಅವರು ಹಾಗೆ direct sorry producer cum actor ಹೇಳ್ದಂಗೆ ಆ, ಸಿನಿಮಾವನ್ನ ನೋಡೋಣ. ಸಿನಿಮಾ ನೋಡಿದ್ಮೇಲೆ ಆ, ಎಲ್ಲ ಟೆಕ್ನಿಷಿಯನ್ಸ್ ಮತ್ತೆ ನಮ್ಮ ಕಲಾವಿದರೆಲ್ಲರೂ ಮಾತಾಡ್ತಾರೆ. ಆ, ಅದಕ್ಕೂ ಮೊದಲು ಈಗ ಒಬ್ರು ಶಂಕರ್ ಗಣೇಶ್ ಸರ್ ಅವರು ಕಾರಣಾಂತರಗಳಿಂದ ಸ್ವಲ್ಪ ಬೇಗ ಹೊರಡಬೇಕಾಗಿರೋದ್ರಿಂದ ಅವರು ಒಂದು ಮಾತಾಡ್ತಾರೆ. ಅವರು ಬೇಸಿಕಲಿ ಅತ್ಯದ್ಭುತವಾದಂತಹ ರಂಗಭೂಮಿ ಕಲಾವಿದ. ಆ, ಮಾವಿನಗುಡಿ ಕಾಲೋನಿ ಅಂತ ಒಂದು ನಾಟಕದಲ್ಲಿ ನಾನು ಅವರು ಡೈರೆಕ್ಟ್ ಮಾಡಿರುವಂತದ್ದು. ಅಮೇಸಿಂಗ್ ಆರ್ಟಿಸ್ಟು. ಅವ್ರ ಬಗ್ಗೆ ಹೇಳೋದಕ್ಕೆ ಪದಗಳಿಲ್ಲ. ಸೊ ದಯವಿಟ್ಟು ಪ್ಲೀಸ್.
ಬೇಡ, ಪದನೂ ಬೇಡ, ಏನು ಬೇಡ. ಆ, ನಮಸ್ಕಾರ, ನನ್ನ ಹೆಸರು ಶಂಕರ್ ಗಣೇಶ್ ಅಂದ್ಬಿಟ್ಟು. ಆ, ಮೂಲತಃ ಅವ್ರು ಹೇಳ್ದಂಗೆ ರಂಗಭೂಮಿ ಕಲಾವಿದ. ವಿಕ್ಕಿ ಅವರೇ ಈ ಸಿನಿಮಾಗೆ ನನಗೆ ರೆಫರ್ ಮಾಡಿದ್ದು. ಆ, ಸೂರಜ್ ಅವರು ಸಿನಿಮಾ ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ರು ಅನ್ನೋದು ಗೊತ್ತಾಯ್ತು. ನಿನ್ನೆ ಆಕ್ಚುಲಿ ಸಂಜೆ ಇನ್ವೈಟ್ ಇನ್ವೈಟ್ ಮಾಡೋದಕ್ಕೆ ಕಾಲ್ ಮಾಡಿದ್ರು ಇವ್ರ ಟೀಮಿಂದ. ಆಗ ಇವ್ರು ಯಾವುದೋ ಒಂದಕ್ಕೆ interview ಕೊಡ್ತಿದ್ರು, ನಾನು ನೋಡ್ತಾ ಇದ್ದೆ. ಆ ಟೈಮಿಗೆ ಕಾಲ್ ಬಂತು. It was a very good coincidence and I think ಅದು ಸಮ್ವೇರ್ I felt ಆ ಮೂಮೆಂಟ್ಗೆ ಒಂದು ಒಳ್ಳೆ ಸಕ್ಸಸ್ ಅದು ಕೋಇನ್ಸಿಡೆಂಟ್ ಆಗಾಯ್ತು ಅಂತ. ಆ, ನಾನು ಆಕ್ಚುಲಿ ಸಿನಿಮಾ ಕೂತ್ಕೊಂಡು ನೋಡ್ತೀನಿ, ಎಷ್ಟೊತ್ತಾಗುತ್ತೆ ಕೂತ್ಕೊಂಡು ನೋಡ್ತೀನಿ. ಪರ್ಸನಲ್ ರೀಸನ್ಸ್ ಹೋಗ್ಬೇಕಾದ್ರೆ. ಒಂದೇ ಒಂದು ರಾಜ್ಕಾಂತ್ ಅವ್ರ ಬಗ್ಗೆ ಹೇಳಬೇಕಾಗಿರೋದು ಏನಂದ್ರೆ, ನಾನು ಕೂಡ I have directed, I work behind the camera, ಕೆಲಸ ಮಾಡಿದ್ದೀನಿ. ಬಟ್ ಇವ್ರ ಕೆಲಸದ ಶೈಲಿ ನಂಗೆ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಒಂದು ಸ್ಮಾಲ್ ಬಜೆಟ್ ಸಿನಿಮಾ ಮಾಡ್ಬೇಕಾದ್ರೆ ತುಂಬಾ ಚಾಲೆಂಜಸ್ ಇರುತ್ತೆ. ಅವಾಗ ಅವಾಗ ಪ್ರೊಡ್ಯೂಸರ್ ಬರ್ತಿರ್ತಾರೆ, ಇದ್ರಲ್ಲಿ ಆಕ್ಟರ್ ಹೀರೋ ಮತ್ತೆ ಪ್ರೊಡ್ಯೂಸರ್ ಒಬ್ಬರೇ ಆಗಿರೋದ್ರಿಂದ ಅವಾಗ ಅವಾಗ ಡಿಸ್ಕಷನ್ಸ್ ಎಲ್ಲ ಕೇಳಿಸ್ಕೊತಾ ಇದ್ದೆ. ಬಟ್ ಅವರು ಮ್ಯಾನೇಜ್ ಮಾಡ್ತಿದ್ದ ರೀತಿ ನಂಗೆ ಇನ್ಫ್ಯಾಕ್ಟ್ ತುಂಬಾ ಇಂಪ್ರೆಸ್ ಆಯ್ತು. ಅಂಡ್ ಸ್ಪೀಡ್, ವರ್ಕ್ ಸ್ಪೀಡ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಒಂದು ಕಾಲ್ ಶೀಟ್ ಅಲ್ಲಿ ವರ್ಕ್ ಸ್ಪೀಡ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ಅವ್ರು ಮ್ಯಾನೇಜ್ ಮಾಡ್ತಾ ಇದ್ರು. I think ಅದು ಇವಾಗ ನಾವು ಫುಲ್ ಫಿಲ್ಮ್ ನೋಡಿದಾಗ ಅದರ ರಿಸಲ್ಟ್ ಗೊತ್ತಾಗುತ್ತೆ.
ನಿಮ್ಮ ಕಾಂಟೆಂಟ್ ಕ್ರಿಯೇಟರ್ಸ್ ಸಪೋರ್ಟ್ ಈ ಸಿನಿಮಾಗೆ ಬೇಕು. ನೋಡಿ, ಪ್ರಮೋಟ್ ಮಾಡಿ. ನಿಮ್ಗೆ ಇಷ್ಟ ಆದದ್ದನ್ನ ದಯವಿಟ್ಟು ನಿಮ್ಮ ಚಾನೆಲ್ಸ್ಗಳಲ್ಲಿ ಹೇಳಿ, ಆಡಿಯನ್ಸ್ ಬರಲಿ. ಇಪ್ಪತ್ನಾಲ್ಕನೇ ತಾರೀಕು ದೀಪಾವಳಿ ಕಳೆದ ಮೇಲೆ ಎಲ್ಲರೂ ನಾಳೆ ಮೂರು ದಿನ ಪಟಾಕಿ ಹೊಡಿತಾರೆ. ನಾವು ಇಪ್ಪತ್ನಾಲ್ಕನೇ ತಾರೀಕಿಂದ ಹೊಡೆಯೋಣ ಪಟಾಕಿ. All the very best, thank you. And opportunity ಕೊಡೋದಕ್ಕೆ thank you. Hope I ನಾನು ನೋಡಬೇಕು ನಾನು ಏನು ಕೆಲಸ ಮಾಡಿದ್ದೀನಿ ಅಂತ ಇವಾಗ ನೋಡಿದ್ರೆ ಗೊತ್ತಾಗುತ್ತೆ. ಡಬ್ಬಿಂಗಲ್ಲಿ ನೋಡಿದ್ದು, ಅದಾದ್ಮೇಲೆ ಇದು. All the very best everyone.
ನಮ್ಮ ಕಂಟೆಂಟ್ ಕ್ರಿಯೇಟರ್ಸ್ ಅಲ್ಲಿ ಯಾರಿಗಾದ್ರೂ ಟ್ರೈಲರ್ ಸಂಬಂಧಪಟ್ಟಂಗೆ ಏನಾದರೂ ಕ್ವಶನ್ ಇದ್ರೆ we can ಕೇಳ್ಬೋದು ದಯವಿಟ್ಟು.
ಸರ್, ಅತಿಶಯ್ ಅವರು ಕೊಡಿ ಸರ್.
ನಮಸ್ಕಾರ ಸರ್.
ಸರ್, ಅತಿಶಯ್ ಅಂದರೆ ಬೇರೆ ಬೇರೆ ಪ್ರಾಜೆಕ್ಟ್ಗಳಲ್ಲೆಲ್ಲ ಒಳ್ಳೊಳ್ಳೆ ಮೆಲೋಡಿ ಇರುತ್ತೆ, ಇದರಲ್ಲೂ ಮೆಲೋಡಿ ಇರುತ್ತಾ ಇರಲ್ವಾ?
ಈ ಪ್ರಾಜೆಕ್ಟ್ ಅಲ್ಲಿ ಆಕ್ಚುಲಿ ನಾನು ಮ್ಯೂಸಿಕ್ ಡೈರೆಕ್ಟರ್ ಆಲ್ಸೋ. ಸೊ ಅವರು ಮ್ಯೂಸಿಕ್, ನಾನು ಈ ಫಿಲ್ಮಲ್ಲಿ ಬರೀ ಫೈವ್ ಪಾಯಿಂಟ್ ಒನ್ ಮಿಕ್ಸ್ ಮಾಡಿದ್ದೀನಿ ಸರ್.
ಓಕೆ.
ಸೊ ಅದನ್ನೇ ಬಹಳ ಎಂಜಾಯಿಂಗ್ ಆಗಿತ್ತು. ಬಹಳ ಮೂರು ಜನ ಮ್ಯೂಸಿಕ್ ಡೈರೆಕ್ಟರ್ ಆಕ್ಚುಲಿ ಈ ಫಿಲಮ್ಗೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ ಸೂರಜ್ ಅವರು ಒಪ್ತಿರ್ಲಿಲ್ಲ ಅಷ್ಟು ಈಸಿಯಾಗಿ ಯಾವ ವರ್ಕನ್ನು. ಸೊ ಹಾಗಾಗಿ ಮೂರು ಮ್ಯೂಸಿಕ್ ಡೈರೆಕ್ಟರ್. ಸೊ ಯಾರ್ಯಾರಿಂದ ಏನ್ ಬೆಸ್ಟ್ ತಗೋಬೇಕು ಅದನ್ನ ಚೆನ್ನಾಗಿ ತಗೋತಾರೆ ಅವರು, ಒಪ್ಪೋದೇ ಇಲ್ಲ. ಯಾವಾಗ್ಲೂ ನಕ್ಕೊಂಡ್ ನಕ್ಕೊಂಡೆ ಕೆಲಸನ ಕ್ಲೀನಾಗಿ ಎಷ್ಟು ಬೇಕಷ್ಟು ತಗೊಂಡ್ಬಿಡ್ತಾರೆ. ಸೊ ಈ ಫಿಲ್ಮ್ ನೀವೆಲ್ಲ ನೋಡ್ಬೇಕು. I think ನೋಡೋದ್ರ ಕಡೆ ನಾವು.
Anything else? Anybody else?
ಚಿಲ್ಲರ್ ಚಿಲ್ಲರ್ಗೆ ಸರ್.
ಹಾಂ.
ಹ್ಮ್ ಹೇಳಿ.
ಚಿಲ್ಲರ್ ಚಿಲ್ಲರ್ ಇರೋ ಕಡೆ ಎಲ್ಲ ಕಡೆ ಕಾಮಿಡಿ ಇರುತ್ತೆ.
ಹ್ಮ್ ನೀನೆಲ್ಲ ಚಿಲ್ಲರೆ ಕಡೆ ಚಿಲ್ಲರೆ ಇರುತ್ತೆ ಅಂತ ಕೇಳಕ್ ಬಂದ್ರೆ ಅನ್ಕೊಂಡೆ.
ಅದೇ ಆಮೆ ಜೊತೆ ಏನಾರ ಚಿಲ್ಲರೆ ಕೆಲಸ ಮಾಡ್ತೀರಾ ಹೆಂಗೆ ಏನಂತ?
ಇಲ್ಲ, ಹಾ, ಅದಂತೂ ಇದೇ ಇರುತ್ತೆ. ಮತ್ತೆ ಹೆಸರಿಗೆ ಒಂದು ಗೌರವ ಬೇಡವಾ? ಹಿಂಗಾಗಿ ಅವ್ರ ಜೊತೆ ಇದ್ಕೊಂಡು ಅದೇ ಕೆಲಸ ಮಾಡ್ತಿರ್ತೀನಿ. ಅವ್ರು ಅವಾಗ ಅವಾಗ ಚಿಲ್ಲರೆ ಆಗ್ಬೇಡ, ನೋಟ್ ಆಗು ಅಂತಿರ್ತಾರೆ. ಬಟ್ ಒಂದ್ ಒಳ್ಳೆ ನೋಟ್ ಆಗೋ ಕೆಲಸ ಮಾಡ್ತೀವಿ ಕೊನೆಗೆ.
ಅದು ನಿಮ್ಮ ಮುಖದಲ್ಲಿ ಕಾಣಿಸ್ತಾ ಇತ್ತು, ಅದಕ್ಕೆ ಕೇಳಿ.
ಹೌದಾ? Thanks ಅಣ್ಣ.
ಹಾಂ, ಓಕೆ, ಸಿನಿಮಾ ನೋಡೋಣ ಹಾಗಾದ್ರೆ. Please please.
Hundred percent ಇದು ಫ್ಯಾಮಿಲಿಗೆ ಅಂತ ಮಾಡಿರೋ ಸಬ್ಜೆಕ್ಟೆ. ನಿಮಗೆ ನಾನು ಅವಾಗಲೇ ಹೇಳ್ದಂಗೆ suspense thriller, murder mystery category,
Hello.
suspense thriller murder mystery category cinema ಸೇರುತ್ತೆ. ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಸಿನಿಮಾ ನೋಡ್ಬೋದು.
ನಮಸ್ಕಾರ, ನನ್ನ ಹೆಸರು ಶಶಿಧರ್ ಅಂತ, ಎಡಿಟರು. ಸಿ, ಒಂದು ಸಿನಿಮಾ ಮಾಡೋಕ್ಕೆ ಎಷ್ಟು ಶ್ರಮ ಪಡಬೇಕು ಅಂದರೆ, ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ನಾವು ಯಾಕೆ ಈ ಥರ ಕಂಟೆಂಟ್ ರಿವ್ಯೂಸ್ನೇ ಕರೆಸಿ ಮಾಡಿಸ್ತಾ ಇರೋದು ಅಂದರೆ, ನಮ್ಮ ಹತ್ರ ಇರೋ ಬಜೆಟಲ್ಲಿ ಒಂದು ಈ ಸಿನಿಮಾ ಒಳ್ಳೆ ಸಿನಿಮಾ ರೀಚ್ ಆಗಬೇಕು ಅಂತ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದೀವಿ. ಪ್ಲಸ್ ಸೂರಜ್ ಅದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವು ನೋಡಿದ್ದೀರಾ ಸಿನಿಮಾನ. ಇವಾಗ ನೀವು ಒಂದೊಂದು ಪೇಜ್ ಓಪನ್ ಮಾಡಿ ನೀವು ಒಂದು ಫಾಲೋವರ್ಸ್ನ ಎಷ್ಟು ಕಷ್ಟಪಡ್ತೀರೋ ಅದೇ ಥರ ಒಂದು ಸಿನಿಮಾ ರೀಚ್ ಮಾಡಿಸೋದು ತುಂಬಾ ಕಷ್ಟ ಇದೆ. ಸೊ ನಿಮ್ನೆಲ್ಲ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಆದಷ್ಟು ಸಿನಿಮಾನ ರೀಚ್ ಮಾಡ್ಸೋಕೆ ಟ್ರೈ ಮಾಡಿ. ಪಾಸಿಟಿವ್ ಆಗಿ, ಪಾಸಿಟಿವ್ ನೆಗೆಟಿವ್ ನಿಮ್ಗೆ ಏನ್ ಅನ್ಸುತ್ತೋ ಅದು ಮಾಡಿ. It will help us a lot. ನಾವೆಲ್ಲಾನು ಎಷ್ಟೇ ಶ್ರಮ ಪಟ್ರು ಇವತ್ತು ಸಿನಿಮಾ ಜನಕ್ಕೆ ರೀಚ್ ಮಾಡಿಸೋದು ತುಂಬಾನೇ ಕಷ್ಟ ಇದೆ. ಅದಕ್ಕೆ ನಿಮ್ಮನ್ನೆಲ್ಲ ನಾವು ಅಷ್ಟು ರಿಕ್ವೆಸ್ಟ್ ಮಾಡ್ತಾ ಇದೀವಿ. Thank you.
ಆ, ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಕಿರಣ್ ಬಗಾಡೆ ಅಂತ. ಆ, ಯಾ ಪೆಡ್ಲರ್ ಆಗಿ ನಾನು ಈ ಸಿನಿಮಾದಲ್ಲಿ ಮಾಡಿದ್ದೀನಿ. ಆ್ಯಕ್ಚುಲಿ ನಾನೇನಂದ್ರೆ ಹೇಳೋದು, ನಾವು ಮಾತಾಡಬಾರ್ದು, ನಾವು ಮಾಡೋ ಕೆಲಸ ಮಾತಾಡ್ಬೇಕಂತ ನಾನು ನಂಬಿಕೆ ಇಟ್ಟಿರೋನು. ಸೊ ನೀವು ಈಗಾಗಲೇ ಆ ಸಿನಿಮಾ ನೋಡಿದ್ದೀರಾ. ಸೊ ನಾವು ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ, ತುಂಬ ರಿಹರ್ಸಲ್ ಎಲ್ಲ ಮಾಡಿ ಆ, ಮಾಡಿದ್ದೀವಿ. ಆ, ನಾನು ಸೂರಜ್ ಶೆಟ್ಟಿ ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ಈ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತು ನಮ್ಮೆಲ್ಲರನ್ನೂ ತುಂಬ ಚೆನ್ನಾಗಿ ತೋರಿಸಿ, ಸಿನಿಮಾನ ಕೊನೆವರೆಗೂ ಸಸ್ಪೆನ್ಸ್ಫುಲ್ ಆಗಿ, ಆ ಸಿನಿಮಾನ ಕೊನೆವರೆಗೂ ನಿಮ್ಮನ್ನ ನೋಡ್ಸ್ಕೊಂಡು ಹೋಗ್ತಾರಲ್ಲ, ಆ ಥರ ಏನು ಸೆರೆ ಹಿಡಿದಿದಾರಲ್ಲ, ಇವ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ ಸರ್ಗೆ. Thank you, thanks, thank you once again for everyone ಇವತ್ತು ಬಂದಿದ್ದಕ್ಕೆ ಮತ್ತು ಚಿತ್ರ ವೀಕ್ಷಣೆ ಮಾಡಿದ್ದಕ್ಕೆ. Thank you.
Martin ಅವರು ಒಂದೆರಡು ಮಾತಾಡ್ತಾರೆ.
What a fish man! ಎಲ್ಲರಿಗೂ ಹೇಗೆ ಅನಿಸ್ತು? Thank you, thank you so much. ನನಗೆ ಈ ಚಾನ್ಸ್ ಕೊಟ್ಟಿರುವಂತಹ ಸೂರಜ್ ಶೆಟ್ಟಿಗೆ, ಮತ್ತು ನಮ್ಮ ಡೈರೆಕ್ಟ್ರು ವೆಂಕಟೇಶ್ ಅವ್ರಿಗೆ, ಆಮೇಲೆ ಕಾಂತರಾಜ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಬೇಕು. ಈಗಿನ ಕಾಲದಲ್ಲಿ ಪೋಸ್ಟ್ ಹಚ್ಚಿದ್ರೆ ಯಾರು ಸಿನಿಮಾ ಬರಲ್ಲ. ನೀವುಗಳೇ ಆ, ನಮ್ಮ ಸಿನಿಮಾ ಪೋಸ್ಟ್ ಮಾಡಿ ಬಿಟ್ಟು ಪಾಸಿಟಿವ್ ಆಗಿ ಪೋಸ್ಟ್ ಮಾಡಿ ದಯವಿಟ್ಟು ಸ್ವಲ್ಪ ಆದರೂ ಸೊ ಸ್ಪ್ರೆಡ್ ಆಗಲಿ ಎಲ್ಲ ಕಡೆ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಿನಿಮಾ ಇಷ್ಟ ಆಯ್ತಾ ಎಲ್ರಿಗೂ? ಚೆನ್ನಾಗಿತ್ತಾ? ಹಾ, ಹಂಗಾದ್ರೆ ಒಂದು ಕೆಲಸ ಮಾಡ್ಬಿಡಿ. ಆ ನಾನು ಯಾವ ಕುಡ್ದು ಓ ಏನೆಲ್ಲ ಅಬ್ಸರ್ವ್ ಮಾಡಿ ಅದನ್ನ ಫೋನ್ ಪೇ ಮಾಡ್ಬಿಡ್ತೀನಿ. ಇವ್ರ ಪ್ರೊಡ್ಯೂಸರ್ ನಂಬರ್ ತಗೊಳ್ಳಿ. ಆ ಹೊಟ್ರಾ? ಓಕೆ, ಅವ್ರು ಹೇಳಿದ್ರು ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಅಂತ. ಅದರಲ್ಲಿ ಹೆಂಗೆ ನಮ್ಮ ಕಾಯಿಲೆ ಸ್ಪ್ರೆಡ್ ಆಗ್ತಿತ್ತು, ಹಂಗೆ ಸಿನಿಮಾ ಚೆನ್ನಾಗಿದೆ ಅಂತ ಎಲ್ಲ ಕಡೆ ಸ್ಪ್ರೆಡ್ ಆಗಲಿ. ದಯವಿಟ್ಟು ಮ್, ಒಂದು ಹೊಸ ಟೀಮು, ಒಂದು ಹೊಸದಾಗಿ ಒಂದು ಒಳ್ಳೆ ಪ್ರಯತ್ನ, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ನೀವೆಲ್ಲ ಕಡೆ ಶೇರ್ ಮಾಡಿ, ಪೋಸ್ಟ್ ಮಾಡಿ, ಆ, ಒಳ್ಳೊಳ್ಳೆ ರಿವ್ಯೂಸ್ನ ಕೊಟ್ಟು ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. ಆ, ಇಂಥ ಪ್ರೊಡ್ಯೂಸರ್ಗಳು, ಹೊಸ ಹೊಸ ಟೀಮ್ಗಳು ಇನ್ನೊಂದಿಷ್ಟು ಸಿನಿಮಾಗಳು ಮಾಡಬೇಕು ಅಂತಂದ್ರೆ ನಿಮ್ಮೆಲ್ಲರ ಪ್ರಯತ್ನ, ನಿಮ್ಮೆಲ್ಲ ನಮ್ಮ ನಮ್ಮ ಪ್ರಯತ್ನದ ಜೊತೆಗೆ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕಾಗುತ್ತೆ. ಆ, ಖಂಡಿತ ಸಪೋರ್ಟ್ ಮಾಡ್ತೀರಾ ಅನ್ಕೊಂತೀನಿ. ಮಾಡ್ತೀರಲ್ವಾ? ಶೇರ್ ಮಾಡ್ತೀರಾ? ಓಕೆ, ಶೇರ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you, thank you so much.
And Manju ಅವರು ಹೇಳ್ದಂಗೆ, ಚಿಲ್ಲರ್ ಮಂಜು ಸರ್ ಹೇಳ್ದಂಗೆ, ಈ ಪೌಡ್ರು ಐದು ಜನಕ್ಕೆ ಸ್ಪ್ರೆಡ್ ಆಯ್ತು. ಈ ವೆರಿ ಟ್ಯಾಲೆಂಟೆಡ್ ಕಂಟೆಂಟ್ ಕ್ರಿಯೇಟರ್ಸ್ ಮಾಡೋ ವಿಡಿಯೋ ಇಡೀ ಕರ್ನಾಟಕಕ್ಕೆ ಸ್ಪ್ರೆಡ್ ಆಗಲಿ, ಸಿನಿಮಾಗೆ ಎಲ್ಲ ಒಂದು ಶೋಸ್ ಕೂಡ ಹೌಸ್ಫುಲ್ ಆಗಲಿ.
ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ. ಈ ಸಿನಿಮಾದ ಮೂಲಕ ಒಬ್ಬ ಒಳ್ಳೆ ನಟ ಮತ್ತೆ ಒಬ್ಬ ಒಳ್ಳೆ ಕ್ಯಾರೆಕ್ಟರ್ ಆರ್ಟಿಸ್ಟು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಪರಿಚಯ ಆಗಿದ್ದಾರೆ. ಸೊ ಅವ್ರ ಸರ್ ಕೂಡ ಅಷ್ಟೇ. ಸೊ ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಇದೆಲ್ಲದಕ್ಕೂ ಸಾಕ್ಷಿ ಸೂರಜ್ ಅನ್ನೋ ಒಂದು ಸಿಂಗಲ್ ಪಿಲ್ಲರು. ಅವ್ರು ನಿಂತಿದ್ದಕ್ಕೆ ಎಲ್ಲರಿಗೂ ಒಂದಷ್ಟು ಆ, ಬದುಕಾಯ್ತು ಈ ಸಿನಿಮಾ ಮೂಲಕ. So thank you so much. ನೀವೆಲ್ಲರೂ ದಯವಿಟ್ಟು ಆ, ಅದ್ಭುತ ಆ, ಅದ್ಭುತವಾದ ಕಂಟೆಂಟ್ ಎನ್ವೆಸ್ಟ್ ಮಾಡ್ತೀರಾ. ಸೊ ನಿಮ್ಮ ಮೇಲೆ ನಮ್ಮ ಸಿನಿಮಾದ ಭವಿಷ್ಯ ನಿಂತಿರೋದು. So means a lot. Thank you so much. Cinema ಮುಗಿಸ್ಕೊಂಡು ಆಚೆ ಹೋಗುವಾಗ ಆ ಪೌಡರ್ ಇದೆ, ಎಲ್ಲರೂ ನನ್ನ ಡಬ್ಬ ತಗೊಂಡು ಹೋಗ್ಬೋದು. ವರ್ಧನ್ ಕೊಳ್ಳಿ ಜೊತೆ ನಾನು ಎಮೋಷನಲಿ ಕನೆಕ್ಟ್ ಆಗಿದ್ದೀನಿ ಸ್ವಲ್ಪ. ನಾನು ಕ್ಯಾಬಲ್ಲೇ ಹೋಗ್ತೀನಿ. ಓಕೆ, ಸೊ ಸಿನಿಮಾ ಬಗ್ಗೆ ಆ, ನಟ ನಿರ್ಮಾಪಕ ಸೂರಜ್ ಶೆಟ್ಟಿ ಅವರು ಮಾತಾಡ್ತಾರೆ. ಫಸ್ಟ್ ಆಫ್ ಆಲ್ ಜೋರ ಚಪ್ಪಾಳೆ. ಅವರ story, screenplay, acting and everything super.
ಇಷ್ಟ ಆಯ್ತಾ ಎಲ್ರಿಗೂ cinema? Thank you, thank you so much. So probably ಯಾರು ಮಾಡಿಲ್ಲ ಅನ್ಸುತ್ತೆ ಈ ತರ ಒಂದು ಕಂಟೆಂಟ್ ಕ್ರಿಯೇಟರ್ಸ್ಗೆ ಅಂತಾನೆ ಸಪ್ರೇಟ್ ಆಗಿ ಒಂದು ಶೋ ಸಿನಿಮಾ ರಿಲೀಸ್ಗಿಂತ ಮುಂಚೆನೆ ತೋರಿಸಿ ಈ ತರ ಒಂದು ಶೋ ಮಾಡ್ತಿರೋದು. ನಾನು ಪರ್ಸ್ನಲಿ ನಾನು ಪ್ರಾಬಬ್ಲಿ ಎಲ್ಲರಿಗೂ ನಾನೇ ಪರ್ಸ್ನಲಿ ಮೆಸೇಜ್ ಹಾಕಿ ನಿಮ್ಮ ನಂಬರ್ ತಗೊಂಡು ಎಲ್ಲರನ್ನೂ ಇಲ್ಲಿಗೆ ಕರೆಸಿದ್ದೀನಿ. ಎಲ್ಲ ಬಂದಿದ್ದಕ್ಕೆ ತುಂಬಾ thanks ಹೇಳ್ತೀನಿ. ಸೊ ನಿಮಗೆ ಒಂದು ರಿಕ್ವೆಸ್ಟ್ ಏನಂದ್ರೆ, ಸಿನಿಮಾದು ಸ್ಪಾಯ್ಲರ್ಸ್ ಎಲ್ಲೂ ಹೇಳ್ಬೇಡಿ. review ಮಾಡ್ಬೇಕಾದ್ರೆ ನಿಮ್ಗೇನ್ ಕ್ಲೈಮ್ಯಾಕ್ಸ್ದು ಏನ್ ಟ್ವಿಸ್ಟ್ ಇತ್ತು ಅ- ಅದೆಲ್ಲ ಏನೋ ಹೇಳಕ್ ಹೋಗ್ಬೇಡಿ. ನಿಮಗೆ ಜೆನ್ಯೂನ್ ಆಗಿ ಏನ್ ಅನ್ನಿಸ್ತು ಅದನ್ನ ಸ್ವಲ್ಪ ನಿಮ್ಗೆ ಇಷ್ಟ ಆಗಿದ್ರೆ ಸ್ವಲ್ಪ ಹೈಪ್ ಮಾಡ್ಬಿಟ್ಟು ಹೇಳಿ. ಸೊ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅದು. ಆ, ಆಮೇಲೆ ನೀವು review ಮಾಡಾದ್ಮೇಲೆ ದಯವಿಟ್ಟು ಮೆನ್ಷನ್ ಮಾಡಿ, ಸಿನಿಮಾ ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಿದೆ ಅಂತ ಆ ಪಾಯಿಂಟ್ ಒಂದು ಮೆನ್ಷನ್ ಮಾಡಿ. ಸೊ review ಮಾಡ ಆ, ಮಾಡಿ ಫ್ರಮ್ ಮಂಡೇ ಟ್ಯೂಸ್ಡೇ ಇಂದ ಪೋಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿ. ಆಮೇಲೆ ಟ್ವೆಂಟಿ ಫೋರ್ತ್ ಅಕ್ಟೋಬರ್ ರಿಲೀಸ್ ಆಗ್ತಿದೆ ಅಂತ ಮೆನ್ಷನ್ ಮಾಡೋದು ಮಾತ್ರ ಮರಿಬೇಡಿ. ಆ, ನೀವು ಹೋಗ್ತಾ ಆಮೇಲೆ ಎಲ್ಲ ಯೂಟ್ಯೂಬ್ ಚಾನೆಲ್ಸ್ ಅವರೆಲ್ಲ ಅಲ್ಲಿ ಆ, ನೀವು review ತಗೋಬಹುದು, ಎಲ್ಲ ಇವ್ರದ್ದು ಆಡಿಯನ್ಸ್ದು review ತಗೊಂಡು ಪೋಸ್ಟ್ ಮಾಡ್ಬೋದು. ಆ, ಆಮೇಲೆ ನಿಮ್ದು ಇನ್ಸ್ಟಾಗ್ರಾಮ್, ಯೂಟ್ಯೂಬ್ ಎಲ್ಲ ಕಡೆ ಕವರ್ ಮಾಡಿ, ಸಿನಿಮಾ ಬಗ್ಗೆ ಏನ್ ಅನ್ಸ್ತು ಅಂತ ಎಲ್ಲ ಕಡೆ ಶೇರ್ ಮಾಡಿ. ಇವಾಗ ಟ್ರೇಲರ್ ರಿಲೀಸ್ ಆಗಿದೆ, ಅದನ್ನು ಎಲ್ಲ ಕಡೆ ಶೇರ್ ಮಾಡಿ. ನಮಗೆ ನಿಮ್ಮ ಕಡೆಯಿಂದ ಸಪೋರ್ಟ್ ಬೇಕು. I hope ಎಲ್ರಿಗೂ ಸಿನಿಮಾ ಇಷ್ಟ ಆಗಿದೆ. ನಿಮ್ ರೆಸ್ಪಾನ್ಸ್ ನೋಡ್ತಿದ್ದೆ, ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ವಿಸಿಲ್ ಬಂತು, ತುಂಬಾ ಖುಷಿ ಆಯ್ತು ನಂಗೆ. ಇದೇ ತರ ಸಪೋರ್ಟ್ ಮಾಡಿ. ಕಂಟೆಂಟ್ ಕ್ರಿಯೇಟರ್ಸೇ ನಮಗೆ ಮೇಜರ್ ಸಪೋರ್ಟ್ ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ತುಂಬಾ ದೊಡ್ಡ ಬಡ್ಜೆಟ್ ಇಲ್ಲ ನಮ್ಮ ಹತ್ರ ಫಾರ್ ಪ್ರಮೋಷನ್ಸ್ ಎಲ್ಲ. ಸೊ ನನ್ಗೆ ಏನ್ ಥಾಟ್ ಬಂತು ಅಂದ್ರೆ, ಕಂಟೆಂಟ್ ಕ್ರಿಯೇಟರ್ಸ್ ಏನ್ ಸಿನಿಮಾ ನೋಡ್ಬಿಟ್ಟು ಅವ್ರು ಪೋಸ್ಟ್ ಮಾಡ್ತಾರೆ, ಅದು ತುಂಬಾ ಶೇರ್ ಆಗುತ್ತೆ, ಎಲ್ಲಾರು ಫಾಲೋ ಮಾಡ್ತಿರ್ತಾರೆ ನಿಮ್ಮ ಒಂದು ಕಂಟೆಂಟಿಗೋಸ್ಕರ. So this is the right thing ಅಂತ ಅನ್ನಿಸ್ತು. ಸೊ ಎಲ್ಲಾರನ್ನೂ ಕರೆಸಿ ಸಿನಿಮಾ ತೋರಿಸಿದೀನಿ. ದಯವಿಟ್ಟು review ಮಾಡಿ, ಮಂಡೇ ಟ್ಯೂಸ್ಡೇ ಇಂದ ಪೋಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿ. ಅಕ್ಟೋಬರ್ ಟ್ವೆಂಟಿ ಫೋರ್ತ್ ರಿಲೀಸ್ ಆಗುತ್ತೆ ಅಂತ ಮೆನ್ಷನ್ ಮಾಡೋದು ಮಾತ್ರ ಮರಿಬೇಡಿ.